ಈಗ ನಮ್ಮದು ಮಂಗಳೂರು ಏರ್ಪೋರ್ಟ್ ಯಾರು ಮಾಡಿದರು? ಈಗ ಅದು ಪ್ರೈವೇಟಿಗೆ ಯಾರು ಮಾರಿದರು? ಇವರೇ ಮಾಡಿ ಇವ್ರು ಮಾರಿದ್ರೆ ಅಡ್ಡಿಲಾಗಿತ್ತು. ಹಿಂದೆ ಮಾಡಿದ ಎಲ್ಲ ಕೆಲಸ ಹಾಗೆ ಮಾಡ್ತಾ ಇದ್ದಾರೆ. ಈಗ ಉದ್ಯೋಗ ಸೃಷ್ಟಿ ಮಾಡ್ತೇವೆ ಒಂದು ಎಲ್ಲಿ ಮಾಡಿದ್ದಾರೆ? 15 ಲಕ್ಷ ಪ್ರತಿಯೊಬ್ಬರ ಅಕೌಂಟಿಗೆ ಕೊಡ್ತೇವೆ ಅಂತ ಜನ್ಧನ್ ಅಕೌಂಟ್ ಓಪನ್ ಮಾಡಿದ್ರು. ಆ ಅಕೌಂಟ್ನಲ್ಲಿ ಯಾರಿಗಾದರೂ 15 ಪೈಸೆ ಹೋಗಿದೆ? ನಮಗೆ ಬೇಡ, BJP ಇವರು ಹೋಗಿದೆ.
ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಬಗ್ಗೆ ಒಂದು ಸಣ್ಣ ಪರಿಚಯ ಮಾಡ್ಕೊಳ್ಳಿ ಸರ್.
ನಾನು Honnappa Naik, ex ZP member, ಹಿಂದೆ ಬ್ಲಾಕ್ ಪ್ರೆಸಿಡೆಂಟ್ ಇದ್ದೆ 8 ವರ್ಷ. ಪಕ್ಷದಲ್ಲಿ ಸುಮಾರು 48-50 ವರ್ಷದಿಂದ ಇದ್ದೇನೆ.
ಓಕೆ.
ಒಂದೇ ಪಕ್ಷದಲ್ಲಿ ಇದ್ದೇನೆ, ಕಾಂಗ್ರೆಸ್ನಲ್ಲಿ.
ಕಾಂಗ್ರೆಸ್ನಲ್ಲಿ. ಈಗ ಸರ್ ಚುನಾವಣೆ ಬಂತು, ಇನ್ನೊಂದು ತಿಂಗಳೊಳಗಡೆ ಚುನಾವಣೆ ಆಗತ್ತೆ, ಆಲ್ರೆಡಿ ಡಿಕ್ಲೇರ್ ಆಗಿದೆ, ಕೆಲಸಗಳು ನಡೀತಾ ಇದೆ. ನಿಮ್ಮ ಜಿಲ್ಲೆಗೆ ಯಾವ ರೀತಿ ಸಿದ್ಧತೆಗಳು ಮಾಡ್ಕೊಂಡಿದ್ದೀರಾ ಮತ್ತು ಯಾವ ತಳ ಹಂತದಿಂದ ಜಿಲ್ಲೆವರೆಗೂ ಯಾವ ರೀತಿ ಕೆಲಸಗಳು ನಡೀತಾ ಇದೆ ಅನಿಸುತ್ತೆ?
ನಮ್ಮದು ಈಗ ಜಿಲ್ಲಾ ಮಟ್ಟದಿಂದ ಬ್ಲಾಕ್ ಮಟ್ಟದವರೆಗೂ, ಬೂತ್ ಮಟ್ಟದವರೆಗೂ ನಮ್ಮದೆಲ್ಲ ಪೂರ್ವ ತಯಾರಿ ನಡೀತಾ ಇದ್ದಾವೆ. ನಮ್ಮ ಪಕ್ಷದ ಮುಖ್ಯಮಂತ್ರಿಗಳು ಮತ್ತು ರಾಜ್ಯದ ಅಧ್ಯಕ್ಷರು ವಿಧಾನಸಭಾ ಚುನಾವಣೆ ಟೈಮ್ನಲ್ಲಿ ಏನು ಭರವಸೆ ಕೊಟ್ಟಿದ್ದರು ಅದನ್ನು ಪ್ರಾಮಾಣಿಕವಾಗಿ ಜನರಿಗೆ ಮುಟ್ಟಿಸಿದ್ದಾರೆ. ಹಾಗಾಗಿ ಜನರಲ್ಲಿ ನಂಬಿಕೆ ಬಂದಿದೆ. ಪಕ್ಷದವರು ಏನು ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ ಅದನ್ನು ಕೊಡ್ತಾ ಇದ್ದಾರೆ ಅನ್ನುವಂಥ ಒಂದು ಭರವಸೆ ಮೂಡಿದೆ ಅವರಿಗೆ.
ಓಕೆ.
ಹಾಗಾಗಿ ಈಗಲೂ ಕೆಲವು ನಮ್ಮ ಕೇಂದ್ರ ಮಟ್ಟದಲ್ಲಿ ಕೆಲವು ಪ್ರಣಾಳಿಕೆಯಲ್ಲಿ ಕೆಲವು ಇದನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ರೈತರ ಸಾಲ ಮನ್ನಾ ಮಾಡ್ತೇವೆ ಅಂತ ಹೇಳಿದ್ದಾರೆ ಮತ್ತು ಒಂದು ಮಹಿಳೆಗೆ ಒಂದು ವರ್ಷಕ್ಕೆ 1 ಲಕ್ಷ ಕೊಡ್ತೇವೆ ಅಂತ ಹೇಳಿದ್ದಾರೆ. ಹೀಗೆ ಇವುಗಳನ್ನೆಲ್ಲ ಈಗ ನಾವು ಸದ್ಯದಲ್ಲೇ ಅವರಿಗೆ ಮನೆ ಮನೆಗೆ ತಲುಪಿಸುವವರಿದ್ದೇವೆ. ಕಾಂಗ್ರೆಸ್ ಪಕ್ಷ ಇವತ್ತು ನಿನ್ನೆ ಬಂದ ಪಕ್ಷ ಅಲ್ಲ ಇದು. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡಲಿಕ್ಕೆ ಹುಟ್ಟಿದಂಥ ಒಂದು ಪಕ್ಷ. ಈಗ ನಾವು ಹಿಂದಿನಿಂದಲೂ ಭಾಳಷ್ಟು ಸಲ ಹೇಳಿದ್ದಾರೆ, ಕಾಂಗ್ರೆಸ್ ಎಲ್ಲಿನೂ ಇಲ್ಲದೇ ಇದ್ದಂಗೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅದು ಮಾಡಲಿಕ್ಕೆ ಸಾಧ್ಯ ಆಗಿದೆ ಅವರಿಗೆ. ಈಗ ಇದೇ ಲೋಕಸಭಾ ಕ್ಷೇತ್ರದಲ್ಲಿ ಹಿಂದೆ ದೇವರಾಯ ನಾಯ್ಕವರು 4-5 ಬಾರಿ ಗೆದ್ದಿದ್ದಾರೆ. ಈಗ ನಮ್ಮ ಮಾರ್ಗರೇಟ್ ಆಳ್ವಾ ಗೆದ್ದಿದ್ದರು. ಈಗಲೂ ನಮ್ಮ ಕ್ಯಾಂಡಿಡೇಟ್ ಏನಿದೆ ಅವ್ರು ಗೆಲ್ತಾರೆ, ಸುಲಭದಲ್ಲಿ ಗೆಲ್ತಾರೆ.
ಓಕೆ ಸರ್, ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು 48 ವರ್ಷದಿಂದ ಇದ್ದೀರಿ ಅಂತಂದರೆ, ಒಂದೇ ಪಕ್ಷದಲ್ಲಿ ಸುಮಾರು ವರ್ಷದಿಂದ ಹಿಂದಿನ ರಾಜಕಾರಣಗಳನ್ನ ನೋಡಿದ್ದೀರಾ, ಇವತ್ತಿನ ರಾಜಕಾರಣ ನೋಡ್ತಾ ಇದ್ದೀರಾ. ಇತ್ತೀಚೆಗೆ ಒಂದು ಮಾತು ಓಡಾಡ್ತಾ ಇದೆ, ಏನು ಅಂದರೆ 60 ವರ್ಷ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿತ್ತು, ಏನು ಮಾಡಿದೆ? 10 ವರ್ಷದಲ್ಲಿ ನಾವು ಮಾಡಿರುವಷ್ಟು ಅಭಿವೃದ್ಧಿ ಕೆಲಸ ಕಾಂಗ್ರೆಸ್ ಮಾಡಿಲ್ಲ ಅನ್ನೋದು BJP ಅವರು ಹೇಳ್ತಾರೆ. ನೀವೇನು ಹೇಳ್ತೀರಾ ಇದಕ್ಕೆ?
ಈಗ ನಮ್ಮಲ್ಲಿ ಹಿಂದೆ 6 ಬಾರಿ ಲೋಕಸಭಾ ಸದಸ್ಯರಾಗಿದ್ದರು.
ಯಾರು? ಅನಂತಕುಮಾರ್ ಹೆಗಡೆ. ನಮ್ಮ ಮಾರ್ಗರೇಟ್ ಆಳ್ವಾ ಒಂದೇ ಸಲ ಆಗಿದ್ದರು. ಒಂದೇ ಸಲ ಅವರು 6 ಸಲ ಮಾಡೋದಕ್ಕಿಂತ ಹೆಚ್ಚಿನ ಕೆಲಸ ಮಾಡಿದ್ದಾರೆ. BJPಯವರು ಬಾಯಿಂದ ಹೇಳ್ತಾರಷ್ಟೇ ಹೊರತಾಗಿ ಎಲ್ಲಿ ಕೆಲಸ ಮಾಡಿದ್ದಾರೆ ತೋರಿಸಲಿ ಅವರು. ನೇರವಾಗಿ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲೇ ಬೇಕಾದ್ರೂ ಅವರು ಬರಲಿ. ಅವರು ಬ್ರಿಡ್ಜ್ ಮಾಡೋದು ತಮ್ಮ ಕೆಲಸ ಅಲ್ಲ ಅಂತಾರೆ, ರೋಡ್ ಮಾಡೋದು ತಮ್ಮ ಕೆಲಸ ಅಲ್ಲ ಅಂತಾರೆ, ಸ್ಕೂಲ್ಗಳು ಮಾಡೋದು ನಮ್ಮ ಕೆಲಸ ಅಲ್ಲ ಅಂತಾರೆ, ಕುಡಿಯೋ ನೀರು ಕೊಡೋದು ನಮ್ಮ ಕೆಲಸ ಅಲ್ಲ ಅಂತಾರೆ. ಹಾಗಾದ್ರೆ ಇವ್ರು ಮಾಡೋ ಕೆಲಸ ಏನು? ನಮ್ಮ ಪಕ್ಷ ಹಾಗಲ್ಲ. ಪ್ರಾಮಾಣಿಕವಾಗಿ ಜನಸಾಮಾನ್ಯರಿಗೆ ಯಾವ ಅಭಿವೃದ್ಧಿ ಕೆಲಸ ಏನೆಲ್ಲ ಬೇಕು ಅದನ್ನು ಪೂರೈಸ್ತಾ ಬಂದಿದ್ದೇವೆ ನಾವು. ಈಗಲ್ಲ, ಭಾಳ ವರ್ಷದಿಂದ. ಈಗ ನಮ್ಮದು ಮಂಗಳೂರು ಏರ್ಪೋರ್ಟ್ ಯಾರು ಮಾಡಿದರು? ಈಗ ಅದು ಪ್ರೈವೇಟಿಗೆ ಯಾರು ಮಾರಿದರು? ಇವರೇ ಮಾಡಿ ಇವ್ರು ಮಾರಿದ್ರೆ ಅಡ್ಡಿಲಾಗಿತ್ತು. ಹಿಂದೆ ಮಾಡಿದ ಎಲ್ಲ ಕೆಲಸ ಹಾಗೆ ಮಾಡ್ತಾ ಇದ್ದಾರೆ. ಈಗ ಉದ್ಯೋಗ ಸೃಷ್ಟಿ ಮಾಡ್ತೇವೆ ಅಂದರು, ಎಲ್ಲಿ ಮಾಡಿದ್ದಾರೆ? 15 ಲಕ್ಷ ಪ್ರತಿಯೊಬ್ಬರ ಅಕೌಂಟಿಗೆ ಕೊಡ್ತೇವಂತ ಜನ್ಧನ್ ಅಕೌಂಟ್ ಓಪನ್ ಮಾಡಿದರು. ಆ ಅಕೌಂಟ್ನಲ್ಲಿ ಯಾರಿಗಾದರೂ 15 ಪೈಸೆ ಹೋಗಿದೆ? ನಮಗೆ ಬೇಡ, BJPಯವ್ರಿಗವರು ಹೋಗಿದೆ. ನಮ್ಮಲ್ಲಿ ನೇರವಾಗಿ ಜನರ ಕೆಲಸ ಮಾಡುವಂಥ ಕಾರ್ಯಕರ್ತರಿದ್ದಾರೆ. ಮತ್ತು ಲೀಡರ್ಸು ಸಹ ನಮ್ಮಲ್ಲಿ ನಾವು ಒಂದು ಕೆಲಸ ತಗೊಂಡು ಹೋದ್ವಿ, ಅವರು ಆಗ್ತದ ಇದು ಅಂದರೆ ಆಗ್ತದೆ ಅಂತ ಹೇಳ್ತಾರೆ, ಇಲ್ಲ ಇದು ಕಾನೂನು ಚೌಕಟ್ಟಿನಲ್ಲಿ ಬರುವುದಿಲ್ಲ, ನೀವು ಬೇರೆ ರೀತಿಯಲ್ಲಿ ಪ್ರಯತ್ನ ಮಾಡಿ ಅಂತಾರೆ. ಅವ್ರು ಹಾಗಲ್ಲ, ಏನು ಹೇಳಿದ್ರು ಎಸ್ ಮಾಡ್ತೇವೆ ಅಂತಾರೆ. ಹಾಗೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದು ಸಂವಿಧಾನಬದ್ಧವಾಗಿ ಕಾನೂನುಬದ್ಧವಾಗಿ ನಾವು ಜನರ ಕೆಲಸ ಮಾಡಬೇಕಾಗ್ತದೆ. ಅವರು ಯಾವ ಕೆಲಸ ಮಾಡಿದ್ದಾರೆ?
ಸರ್, ಅವ್ರು ಹೇಳ್ತಾರೆ ಕಾಂಗ್ರೆಸ್ ಅಧಿಕಾರದಲ್ಲಿದ್ದು ನೂರಾರು ವರ್ಷಗಳ ಕನಸಿನ ಫಲ ರಾಮ ಮಂದಿರವನ್ನು ನಾವು ಕಟ್ಟಿದ್ದೀವಿ, ಕಾಂಗ್ರೆಸ್ನವ್ರಿಗೆ ಇವತ್ತು ಕಟ್ಟಕ್ಕಾಗಿಲ್ಲ ಅಂತ.
ರಾಮ ಮಂದಿರ ಇವ್ರು ಕಟ್ಟೋದೇನಿಲ್ರಿ, ಇಲ್ಲಿ ನಮ್ಮ ತಾಲೂಕಿನಲ್ಲೂ ರಾಮ ಮಂದಿರ ಇದ್ದಾವೆ. ನಮ್ಮ ತಾಲೂಕಿನಲ್ಲೂ ರಾಮ ಮಂದಿರ ಇದ್ದಾವೆ, ಅವ್ರಿಗೆ ಗೊತ್ತಿಲ್ಲ ಅಷ್ಟೇ. ರಾಮ ಮಂದಿರ ಅದೇ, ಹನುಮಂತ, ಈಗ ನಮ್ಮದಲ್ಲಿ ಹನುಮ ದೇವರು ಅದೇ, ಎಲ್ಲಿ ಚಂದಾವರದಲ್ಲಿ. ಎಷ್ಟು ಪುರಾತನದ್ದು. ನಾವಲ್ಲ, ನಮ್ಮ ತಲೆ ತಲಾಂತರದವರು ಪೂಜೆ ಮಾಡ್ಕೊ ಬಂದಾರೆ. ಅದಕ್ಕೆ ಅಲ್ಲಿ ಪೂಜೆ ಆದ ಕೂಡಲೇ ಎಲ್ಲ ಸಮಾಜದವರನ್ನು ಪ್ರಸಾದ ತಗೊಳ್ಳಿಕ್ಕೆ ಕರೀತಾರೆ. ನನಗೂ ಗೊತ್ತಿರಲಿಲ್ಲ ನೋಡ್ರಿ, ನಮ್ಮ ಸಮಾಜದವರು ಕರೆದು ಒಂದು ಸಲ ನಾಡವರು ಸಮಾಜದವರು ಅಂತ ಕರೆದ್ರು, ಗೌಡ ಸಮಾಜದವರು ಅಂತ ಕರೆದ್ರು, ನಾಮಧಾರಿ ಸಮಾಜದವರು, 4 ಸಮಾಜದವ್ರಿಗೆ ಕರೀತಾರೆ ಅಲ್ಲಿ ಪೂಜೆ ಆದ ಕೂಡಲೇ ಪ್ರಸಾದ ಕೊಡಲಿಕ್ಕೆ. ನನಗೂ ಗೊತ್ತಿರಲಿಲ್ಲ, ನಾನು ಹೋಗಿದ್ದೆ ಅಕಸ್ಮಾತ್. ಆ ರೀತಿ ವ್ಯವಸ್ಥೆ ಹಿಂದಿನಿಂದಲೂ ನಡ್ಕೊಂಡು ಬಂದಿದೆ, ಈಗ ನಡ್ಕೊಂಡು ಬಂದದ್ದಲ್ಲ.
ಸರ್ ಈಗ ಹೇಳಿ ಹೇಳಿ
ಹೌದು ಹೌದು, ಈಗಿಂದಲ್ಲ, ನಾವೆಲ್ಲರೂ ಹಿಂದೂಗಳು, ರಾಮನ ಅಭಿಮಾನಿಗಳು ಹೌದು. ಲಕ್ಷ್ಮಣ ಇದ್ದಾನೆ, ಸೀತೆ ಇದೆ, ಹನುಮಂತ ಇದ್ದಾನೆ, ಇದೆಲ್ಲ ಇದು ನಮಗೂ ಗೊತ್ತಿದೆ. ರಾಮ ಮಂದಿರ ಕಟ್ಟಿದ ಕೂಡಲೇ ಜನರ ಅಭಿವೃದ್ಧಿ ಆಗ್ತದೆ.
ಹೇಳ್ತಾರಲ್ಲ.
ಅವ್ರು ಹೇಳ್ತಾರ್ರಿ, ಅವರು ಮಾಡೋದೇ ಕೆಲಸ ಅದು, ಬೇರೆ ಏನಕ್ಕೆ ಅಭಿವೃದ್ಧಿ ಮಾಡೋದಿಲ್ಲ. ಅವರು ದೇವಸ್ಥಾನ ನಿರ್ಮಾಣ ಈಗ ನಾವು ಮಾಡ್ತಾ ಇದ್ದೇವೆ. ಇಲ್ಲಿ ಹಿರೇಗುತ್ತಿಯಲ್ಲಿ ನಾವು ನಾಡ ವೆಂಕಟೇಶ್ವರ ಅಂತ ಒಂದು ದೇವಸ್ಥಾನ ಕಟ್ತಾ ಇದ್ದೇವೆ. ನಮ್ಮದೇ ಜಾಗ ಕೊಟ್ಟೇವೆ. ಮತ್ತು ನಮ್ಮ ಬ್ರದರ್ ಈಗ ನಮ್ಮ ಹತ್ರ ಮಾತಾಡಿದ ನಂತರನೇ ಹೇಳಿದ್ದಾನೆ, ದೇವಸ್ಥಾನದ ಟೋಟಲ್ ದುಡ್ಡು ನಾವು ಕೊಡುವ ಅಂತ ಹೇಳಿದ್ದಾನೆ. ಸುಮಾರು 2 ಕೋಟಿ ಆಗ್ಬೋದು. ವೆಂಕಟೇಶ್ವರ ದೇವಸ್ಥಾನ ಕಟ್ಟಿಸ್ತೇವೆ ಅಂದ್ಕೊಂಡು ಅದರಿಂದ ನಮ್ಮ ಇಡೀ ಊರಿಗೆ ಅಭಿವೃದ್ಧಿ ಏನಾಗ್ತದೆ? ಅದರಿಂದ ದೇವರು ರೋಡ್ ಮಾಡ್ತಾನೆ, ಎಜುಕೇಷನ್ ಶಾಲೆ ಮಕ್ಕಳಿಗೆ ಅಭ್ಯಾಸ ಪಾಠ ಮಾಡಲಿಕ್ಕಾಗ್ತದೆ. ಎಲ್ಲ ಏನು ಅಭಿವೃದ್ಧಿ ಕೆಲಸ ಅಂದ್ರೇನು, ದೇವಸ್ಥಾನ ಮಾಡಲಿ ಅವರು, ಅದಕ್ಕೆ ನಮ್ಮ ವಿರೋಧ ಇಲ್ಲ. ಯಾವುದು ಅಯೋಧ್ಯ ದೇವರು ಏನು ರಾಮ ಮಂದಿರ ಕಟ್ಟಿದ್ದಾರೆ, ಕಟ್ಟಲಿ, ಒಳ್ಳೆ ಕೆಲಸನೇ ಅದು, ಬೇಡ ಅಂತ ಹೇಳೋದಿಲ್ಲ ನಾವು. ಆದರೆ ಅದರೊಟ್ಟಿಗೆ ಅಭಿವೃದ್ಧಿ ಏನು ಮಾಡಿರಿ ನೀವು?